ನಮಸ್ಕಾರ. 2024ರ SSLC ಮುಖ್ಯ ಪರೀಕ್ಷಾ ಸಿದ್ಧತೆ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಹಿಂದಿನ ವರ್ಷದ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನು ಇಲ್ಲಿ ಉತ್ತರಿಸಿಕೊಂಡು ಬರೋಣ. ಪ್ರಶ್ನೆಗಳು ರಿಪೀಟ್ ಆಗಿರುವಂತಹ ಸಾಧ್ಯತೆ ಇರುವ ಕಾರಣಕ್ಕೋಸ್ಕರ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನಾವಿಲ್ಲಿ ನೋಡ್ಕೊಂಡು ಬರ್ತಾ ಇರುವಂತದ್ದು ಹಿಂದಿನ ವರ್ಷದ ಪರೀಕ್ಷೆಯಲ್ಲಿ ಕೇಳಿರುವಂತಹ ಬಹು ಆಯ್ಕೆ ಪ್ರಶ್ನೆಗಳಾಗಿರುವಂಥದ್ದು. ಕನ್ನಡ ವರ್ಣಮಾಲೆಯಲ್ಲಿರುವ ಅಲ್ಪ ಪ್ರಾಣಗಳ ಸಂಖ್ಯೆ ಕೇಳಿರುವಂತದ್ದಾಗಿದೆ. ಇದು 2012ರ ಪರೀಕ್ಷೆಯಲ್ಲಿ ಕೇಳಿರುವಂಥದ್ದು 10 ಇರುವಂತದ್ದಾಗಿದೆ. ಮೂಗು ಪದವು ಈ ನಾಮಪದಕ್ಕೆ ಉದಾಹರಣೆಯಾಗಿದೆ. ಇದು 2012ರ ಪರೀಕ್ಷೆಯಲ್ಲಿ ಕೇಳಿರುವಂಥದ್ದು ಅನ್ವರ್ಥಕ ನಾಮಕ್ಕೆ ಉದಾಹರಣೆಯಾಗಿರುವಂಥದ್ದು. ತಜ್ಞರು ಬಹಳಷ್ಟು ಸಂಶೋಧನೆಗಳನ್ನು ನಡೆಸಲಿ ಈ ವಾಕ್ಯದಲ್ಲಿಯ ಕ್ರಿಯಾಪದವು ಈ ರೂಪದಲ್ಲಿದೆ. 2012ರ ಪರೀಕ್ಷೆಯಲ್ಲಿ ಕೇಳಿರುವಂಥದ್ದು ವಿದ್ಯಾರ್ಥಕ ರೂಪದಲ್ಲಿರುವಂಥದ್ದಾಗಿದೆ. ಹಳ್ಳದಲ್ಲಿ ಈ ಪದದಲ್ಲಿರುವ ವಿಭಕ್ತಿ 2012ರ ಪರೀಕ್ಷೆಯಲ್ಲಿ ಕೇಳಿರುವಂಥದ್ದು ಸಪ್ತಮಿ ಆಗಿರುವಂಥದ್ದು ಆಗಿದೆ. ಇನ್ನು ಕಂಬನಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಇದು ಸಹ 2012ರಲ್ಲಿ ಕೇಳಿರುವಂಥದ್ದು ಆದೇಶ ಸಂಧಿಗೆ ಉದಾಹರಣೆಯಾಗಿರುವಂಥದ್ದು. ಅತ್ಯಂತ ಪದವು ಈ ವ್ಯಾಕರಣ ಅಂಶಕ್ಕೆ ಉದಾಹರಣೆಯಾಗಿದೆ. 2012ರಲ್ಲಿ ಕೇಳಿರುವಂಥದ್ದು ಎಣ್ ಸಂಧಿಗೆ ಆಗಿರುವಂಥದ್ದಾಗಿದೆ. ಇರ್ಕುಂ ಈ ಪದದ ಹೊಸಗನ್ನಡ ರೂಪವಿದು. 2012ರಲ್ಲಿ ಕೇಳಿರುವಂಥದ್ದು ಇರುವೆನು ಆಗಿರುವಂಥದ್ದಾಗಿದೆ. ಬ್ಯಾಸಕಿ ಪದದ ಗ್ರಾಂಥಿಕ ರೂಪ ಬೇಸಿಗೆ ಆಗಿರುವಂಥದ್ದು ಆಗಿದೆ. ಇನ್ನು ತುದಿಮೂಗು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿರುವಂಥದ್ದು ಅಂಶಿ ಸಮಾಸಕ್ಕೆ ಉದಾಹರಣೆಯಾಗಿರುವಂಥದ್ದಾಗಿದೆ. ಹೆಚ್ಚಿನ ವಿವರಣೆಗಳನ್ನು ಅರ್ಥಗಳನ್ನು ನೀಡುವ ಸಂದರ್ಭಗಳಲ್ಲಿ ಬಳಸುವ ಲೇಖನ ಚಿಹ್ನೆ ಆಗಿರುವಂಥದ್ದು ಆವರಣ ಚಿಹ್ನೆ ಆಗಿರುವಂಥದ್ದಾಗಿದೆ. ಇನ್ನು ಮಕ್ಕಳು ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಿದ್ದರು, ಆದರೆ ಕೆಲವು ಸ್ಥಳಗಳನ್ನು ಮಾತ್ರ ತುಂಬಾ ಇಷ್ಟಪಟ್ಟರು. ಈ ವಾಕ್ಯವು ಸಂಯೋಜಿತ ವಾಕ್ಯವಾಗಿರುವಂಥದ್ದು. ಅಗಣಿತ ಈ ಪದದ ಅರ್ಥ ಲೆಕ್ಕವಿಲ್ಲದಾಗಿರುವಂಥದ್ದು. ಮಗುವನ್ನು ಶಾಲೆಯ ತನಕ ಬಿಟ್ಟು ಬಂದೆವು. ಈ ವಾಕ್ಯದಲ್ಲಿರುವ ತದ್ದಿತಾಂತವೇ ಬಿಟ್ಟು ಬಂದೇನೋ ಅನ್ನೋದು ಇರುವಂಥದ್ದಾಗಿದೆ, ಶಾಲೆಯ ತನಕ ಬರುವಂಥದ್ದಾಗಿದೆ. ಇನ್ನು ವಿದ್ಯಾರ್ಥಿ ಈ ಪದದಲ್ಲಿರುವ ಗಣ ತಗಣ ಆಗಿರುವಂಥದ್ದು ಆಗಿದೆ. ಭವಸಮುದ್ರ ಇಲ್ಲಿರುವ ಅಲಂಕಾರ ರೂಪಕ ಆಗಿರುವಂಥದ್ದಾಗಿದೆ. ದೇವರು ನಮ್ಮ ತಪ್ಪುಗಳನ್ನು ಕ್ಷಮಿಸಿಯಾನು ಈ ವಾಕ್ಯದಲ್ಲಿಯ ಕ್ರಿಯಾರೂಪವು ಸಂಭವನಾರ್ಥಕ ಆಗಿರುವಂಥದ್ದಾಗಿದೆ. ಹಳೆಗನ್ನಡದ ಸಪ್ತಮಿ ವಿಭಕ್ತಿ ಪ್ರತ್ಯಯ ಇರುವಂಥದ್ದು ಓಳಾಗಿರುವಂಥದ್ದಾಗಿದೆ. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ 2013ರಲ್ಲಿ ಕೇಳಿರುವಂಥದ್ದು 25 ಆಗಿರುವಂಥದ್ದು ಆಗಿದೆ. ಹರ್ಷ, ಅಚ್ಚರಿ, ಸಂತಸ, ದುಃಖ, ಕೋಪ, ತಿರಸ್ಕಾರ ಇತ್ಯಾದಿ ಭಾವನೆಗಳನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಬಳಸುವ ಲೇಖನ ಚಿಹ್ನೆ ಭಾವಸೂಚಕ ಚಿಹ್ನೆ ಆಗಿರುವಂಥದ್ದು. ಜಸ್ತ್ವ ಸಂಧಿಗೆ ಉದಾಹರಣೆ ಇದು ಅಂದಾಗ ವಾಗ್ದೇವಿ ಅನ್ನುವಂಥದ್ದು ಆಗಿರುವಂಥದ್ದಾಗಿದೆ. ಇನ್ನು 18 ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ, ಲೋಪ ಸಂಧಿಗೆ ಉದಾಹರಣೆಯಾಗಿರುವಂಥದ್ದಾಗಿದೆ. ಕುಡಿ ಹುಬ್ಬು ಪದವು ಈ ಸಮಾಸಕ್ಕೆ ಉದಾಹರಣೆ ಅಂದಾಗ ಅಂಶಿ ಸಮಾಸಕ್ಕೆ ಉದಾಹರಣೆಯಾಗಿರುವಂಥದ್ದು. ಬಂಗಾರ ಮೋರೆ ತೊಳೆದನ ಈ ವಾಕ್ಯದಲ್ಲಿರುವ ಮೋರೆ ಪದದ ಗ್ರಾಂಥಿಕ ರೂಪ ಮುಖ ಆಗಿರುವಂಥದ್ದು ಆಗಿದೆ. ಮೈಸೂರಿನಲ್ಲಿ ಜಗತ್ ಪ್ರಸಿದ್ಧ ಅರಮನೆ ಇದೆ ಈ ವಾಕ್ಯವು ಸಾಮಾನ್ಯ ವಾಕ್ಯ ಆಗಿರುವಂಥದ್ದಾಗಿದೆ.
ಇನ್ನು ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ ಇದು ಅಂದಾಗ ದೊಡ್ಡತನ ಆಗಿರುವಂಥದ್ದಾಗಿದೆ. ಚದುರರ್ ಈ ಪದದ ಹೊಸಗನ್ನಡ ರೂಪ ಇರುವಂಥದ್ದು ಜಾಣರು ಆಗಿರುವಂಥದ್ದು ಆಗಿದೆ. ಅವರ ಜ್ಞಾನ ಸಂಗ್ರಹ ನಿಜವಾದ ಶಕ್ತಿಯಾಗಿ ಪರಿಣಮಿಸಿದೆ. ಈ ವಾಕ್ಯದಲ್ಲಿಯ ಸರ್ವನಾಮ ಪದ ಅವರ ಆಗಿರುವಂಥದ್ದು. ಕಂದ ಪದ್ಯದಲ್ಲಿರುವ ಮಾತ್ರೆಗಳ ಸಂಖ್ಯೆ 64 ಆಗಿರುವಂಥದ್ದು ಆಗಿದೆ. ಪಂಪನು ಕನ್ನಡದ ಆದಿಕವಿ ಎಂಬುದು ನಮಗೆ ಹೆಮ್ಮೆ. ಈ ವಾಕ್ಯದಲ್ಲಿರುವ ಅಂಕಿತ ನಾಮ ಪಂಪ ಆಗಿರುವಂಥದ್ದು. ಉಭಯ ಪದದ ಅರ್ಥ ಎರಡು ಆಗಿರುವಂಥದ್ದು. ವರ್ಗೀಯ ವ್ಯಂಜನಗಳಲ್ಲಿ ಪ್ರತಿ ವರ್ಗದ ಒಂದು ಮತ್ತು ಮೂರನೆಯ ಅಕ್ಷರಗಳನ್ನು ಹೀಗೆಂದು ಕರೆಯುವರು: ಅಲ್ಪ ಪ್ರಾಣ. ಅನ್ವರ್ತಕ ನಾಮಪದಕ್ಕೆ ಉದಾಹರಣೆ ನೇಕಾರ ಆಗಿರುವಂಥದ್ದು ಆಗಿದೆ. ನಾನು ಸಭಿಕರ ಕ್ಷಮೆ ಕೇಳುತ್ತೇನೆ. ಈ ವಾಕ್ಯದಲ್ಲಿರುವ ಸರ್ವನಾಮ ಪದ ನಾನು ಆಗಿರುವಂಥದ್ದಾಗಿದೆ. ಹಳೆಗನ್ನಡದ ತೃತೀಯ ವಿಭಕ್ತಿ ಪ್ರತ್ಯಯ ಇಂ. ಕೇಳು ಧಾತುವಿನ ನಿಷೇಧಾರ್ಥಕ ರೂಪ ಕೇಳದು. ನಾಮಪದಗಳ ಮೂಲ ರೂಪವನ್ನು ಹೀಗೆಂದು ಕರೆಯುತ್ತಾರೆ: ನಾಮ ಪ್ರಕೃತಿ. ಈ ಪದವು ಅಂಶಿ ಸಮಾಸಕ್ಕೆ ಉದಾಹರಣೆಯಾಗಿದೆ, ಮುಂಗಾರು ಅನ್ನುವಂಥದ್ದು ಆಗಿದೆ. ನಿಚ್ಚಣಿಕೆ ಈ ಪದದ ತತ್ಸಮ ರೂಪ ಶ್ರೇಣಿಕ. ತೃಷೆ ಈ ಶಬ್ದದ ಅರ್ಥ ಬಾಯಾರಿಕೆ. ಒಂದು ದಿನ ಮುಂಚೆ ಉದುರಿದರೆ ತಪ್ಪೇನು? ಈ ವಾಕ್ಯದ ಕೊನೆಯಲ್ಲಿರಬೇಕಾದ ಲೇಖನ ಚಿಹ್ನೆ ಪ್ರಶ್ನಾರ್ಥಕ ಆಗಿರುವಂಥದ್ದು ಆಗಿದೆ. ಎತ್ಕೊಂಡು ಈ ಪದದ ಗ್ರಾಂಥಿಕ ರೂಪ ಎತ್ತಿಕೊಂಡು. ಪ್ರತ್ಯುಪಕಾರ ಇದು ಈ ಸಂಧಿಗೆ ಉದಾಹರಣೆಯಾಗಿದೆ, ಎಣ್ ಸಂಧಿಗೆ. ಈ ಪದವು ಕೃದತಾವ್ಯಕ್ಕೆ ಉದಾಹರಣೆಯಾಗಿದೆ. ಬರೆಯುತ್ತ ಅನ್ನುವಂಥದ್ದು ಕೃದತಾವ್ಯಕ್ಕೆ ಉದಾಹರಣೆಯಾಗಿರುವಂಥದ್ದಾಗಿದೆ. ಬಳೆಗಾರ ಈ ಪದದಲ್ಲಿರುವ ತದ್ದಿತ ಪ್ರತ್ಯಯ ಗಾರ ಆಗಿರುವಂಥದ್ದು. ಈ ಪದವು ಆದೇಶ ಸಂಧಿಗೆ ಉದಾಹರಣೆಯಾಗಿದೆ, ಕಂಬನಿ ಅನ್ನುವಂಥದ್ದು ಆಗಿದೆ. ಇರುಳಳೆಯ್ದು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ, ಲೋಪ ಸಂಧಿಗೆ ಉದಾಹರಣೆಯಾಗಿರುವಂಥದ್ದಾಗಿದೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬರುವ ಲೇಖನ ಚಿಹ್ನೆ ಅರ್ಧ ವಿರಾಮ ಆಗಿರುವಂಥದ್ದಾಗಿದೆ. ತತ್ಪುರುಷ ಸಮಾಸಕ್ಕೆ ಸೂಕ್ತ ಉದಾಹರಣೆ ಇದಾಗಿದೆ, ಪರಧನ ಆಗಿರುವಂಥದ್ದು ಆಗಿದೆ. ಜಾಣತನ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ, ತದ್ದಿತಾಂತ ಭಾವನಾಮಕ್ಕೆ ಸೇರಿರುವಂಥದ್ದು ಆಗಿದೆ. ಪರಿಮಾಣ ವಾಚಕಕ್ಕೆ ಉದಾಹರಣೆಯಾದ ಪದವಿದು ಹಲವು ಅನ್ನುವಂಥದ್ದು ಆಗಿದೆ. ಒಂದು ನಿಶ್ಚಯಾರ್ಥದಲ್ಲಿರುವ ಅವ್ಯಯವನ್ನು ಹೀಗೆನ್ನುತ್ತೇವೆ, ಅವಧಾರಣಾರ್ಥಕ ಅನ್ನುತ್ತೇವೆ. ತಿನ್ನು ಪದದ ಸಂಭವನಾರ್ಥಕ ಕ್ರಿಯಾರೂಪ ತಿಂದಾನು. ಪಂಚಮಿ ವಿಭಕ್ತಿಯ ಕಾರಕಾರ್ಥಕ ಇದು ಅಂದಾಗ ಅಪದಾನ ಆಗಿರುವಂಥದ್ದು ಆಗಿದೆ. ಕೃದಂತ ಭಾವನಾಮಕ್ಕೆ ಸೂಕ್ತ ಉದಾಹರಣೆ ಇದಾಗಿದೆ ಅಂದಾಗ ಬಾಳುವಿಕೆ ಆಗಿರುವಂಥದ್ದು ಆಗಿದೆ.
ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅಂತ ವಾಕ್ಯವು ಮಿಶ್ರ ವಾಕ್ಯ ಆಗಿರುವಂಥದ್ದು. ಓದೋಪೇತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿರುವಂಥದ್ದು. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವು ಸಾಮಾನ್ಯ ವಾಕ್ಯ ಆಗಿರುವಂಥದ್ದು ಆಗಿರುತ್ತೆ. ಇನ್ನು ಗಮಕ ಸಮಾಸಕ್ಕೆ ಉದಾಹರಣೆಯಾಗಿರುವ ಪದವಿದು ನೇಯ್ದ ವಸ್ತ್ರ. ಕನ್ನಡದಲ್ಲಿ ಬಳಕೆಯಾಗುತ್ತಿರುವ ಹಿಂದೂಸ್ತಾನಿ ಭಾಷೆಯ ಪದ ಇದಾಗಿದೆ ಅಂದಾಗ ಕಾಗದ ಆಗಿರುವಂಥದ್ದಾಗಿದೆ. ಸಪ್ತಮಿ ವಿಭಕ್ತಿ ಪ್ರತ್ಯಯುಕ್ತ ಪದ ಇದು ಆಗಿರುವಂಥದ್ದು ಮರದೋಳ್. ಅವನೇ, ಅದುವೇ ಎಂಬ ಪದಗಳು ಅವ್ಯಯದ ಈ ಗುಂಪಿಗೆ ಸೇರುತ್ತದೆ, ಅವಧರಣಾರ್ಥಕವ್ಯಯಕ್ಕೆ ಸೇರುವಂಥದ್ದು ಆಗಿದೆ. ಇನ್ನು ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸುವ ಲೇಖನ ಚಿಹ್ನೆ ಅರ್ಧ ವಿರಾಮ ಆಗಿರುವಂಥದ್ದು. ಅನ್ವರ್ಥನಾಮಕ್ಕೆ ಉದಾಹರಣೆ ವಿಜ್ಞಾನಿ. ಮಾಡಿಯಾನು ಪದವು ಕ್ರಿಯಾಪದದ ಈ ರೂಪಕ್ಕೆ ಸೇರಿದೆ, ಸಂಭವನಾರ್ಥಕವಾಗಿರುವಂಥದ್ದಾಗಿದೆ. ತನ, ಇಕೆ, ಪೂ, ಮ ಪ್ರತ್ಯಯಗಳುಳ್ಳ ಪದಗಳನ್ನು ಹೀಗೆನ್ನುತ್ತೇವೆ, ತದ್ದಿತಾಂತ ಭಾವನಾಮ ಎನ್ನುತ್ತೇವೆ. ಬೆಂಬತ್ತು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ, ಆದೇಶ ಸಂಧಿಗೆ. ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾದ ಪದವಿದು ಸಾಕ್ಷಿ ಮಾಡಿ. ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯ ಕ್ರಿಯಾರ್ಥಕ ಅವ್ಯಯವಾಗಿರುವಂಥದ್ದು ಆಗಿದೆ. ಇನ್ನು ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. 2017ರ ಪರೀಕ್ಷೆಯಲ್ಲಿ ಕೇಳಿರುವಂಥದ್ದು ಅರ್ಧ ವಿರಾಮ ಚಿಹ್ನೆ ಬಳಸಲಾಗುವಂಥದ್ದಾಗಿರ್ತದೆ. ಇನ್ನು ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತು, ಈ ವಾಕ್ಯವು ಸಾಮಾನ್ಯ ವಾಕ್ಯವಾಗಿರುವಂಥದ್ದು. ಪೋರ್ಚುಗೀಸ್ ಭಾಷೆಯಿಂದ ಕನ್ನಡಕ್ಕೆ ಬಂದಿರುವ ಪದ ಸಾಬೂನು ಆಗಿರುವಂಥದ್ದು ಆಗಿದೆ. ಸರ್ವನಾಮ ಪದಕ್ಕೆ ಉದಾಹರಣೆ ಇದು ಅಂದಾಗ ವ್ಯಾಪಾರಿ ಎನ್ನುವಂಥದ್ದಾಗಿದೆ. ಓದು ಪದದ ಸಂಭವನಾರ್ಥಕ ರೂಪವಿದು ಅಂದಾಗ ಓದಿಯಾರು. ಕೌರವನಿಂದ ಈ ಪದದಲ್ಲಿರುವ ವಿಭಕ್ತಿ ತೃತೀಯ ಆಗಿರುವಂಥದ್ದು ಆಗಿದೆ. ನಿರೋಷ್ಟ್ಯ, ತಾಲವ್ಯ, ಏಕಾಕ್ಷರ, ಮುರುಜಬಂಧ ಇತ್ಯಾದಿ ಪ್ರಕಾರಗಳನ್ನೊಳಗೊಂಡ ಶಬ್ದಾಲಂಕಾರವಿದು ಚಿತ್ರಕವಿತ್ವ ಇರುವಂಥದ್ದು ಆಗಿದೆ. ಗುಣಸಂಧಿಗೆ ಉದಾಹರಣೆಯಾಗಿರುವ ಪದ ಮಹರ್ಷಿ. ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ, ಆವರಣ ಚಿಹ್ನೆ ಬಳಸಲಾಗುವಂಥದ್ದಾಗಿರ್ತದೆ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿರುವ ವಾಕ್ಯ ಮಿಶ್ರ ವಾಕ್ಯ ಆಗಿರುವಂಥದ್ದು ಆಗಿದೆ. ಚಂದ್ರನಂತೆ ಪದವು ಈ ವ್ಯಾಕರಣಾಂಶದ ಈ ಗುಂಪಿಗೆ ಸೇರಿದೆ, ತದ್ದಿತಾಂತವ್ಯಕ್ಕೆ ಸೇರಿರುವಂಥದ್ದಾಗಿದೆ. ರಾಹುಲ ಪದವು ನಾಮಪದದ ಈ ಗುಂಪಿಗೆ ಸೇರಿದೆ, ಅಂಕಿತ ನಾಮಕ್ಕೆ ಸೇರಿರುವಂಥದ್ದಾಗಿದೆ. ಕೃದಂತ ಭಾವನಾಮಕ್ಕೆ ಉದಾಹರಣೆಯಾಗಿರುವ ಪದ ಮಾಟ. ಚತುರ್ಥಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಸಂಪ್ರದಾನ ಆಗಿರುವಂಥದ್ದು. ಕ್ರಿಯಾರ್ಥಕವ್ಯಯಕ್ಕೆ ಉದಾಹರಣೆಯಾಗಿರುವ ಪದ ಸಾಕು ಆಗಿರುವಂಥದ್ದಾಗಿದೆ. ವ್ಯಾಪಾರಿ ಪದದ ತದ್ಭವ ರೂಪ ಬೇಹಾರಿ ಆಗಿರುವಂಥದ್ದು ಆಗಿದೆ.
ಮಾಡಳು ಪದವು ಈ ಕ್ರಿಯಾರೂಪಕ್ಕೆ ಸೇರಿದೆ, ನಿಷೇಧಾರ್ಥಕಕ್ಕೆ ಸೇರಿರುವಂತದ್ದಾಗಿದೆ. ಸಪ್ತಮಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಅಧಿಕರಣ. ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ, ಜಸ್ತ್ವ ಸಂಧಿ. ಮಾಡು ಧಾತುವಿನ ವಿದ್ಯಾರ್ಥಕ ರೂಪ ಮಾಡಲಿ ಆಗಿರುವಂಥದ್ದು ಆಗಿದೆ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯವಾಗಿರುವಂಥದ್ದು. ಅನ್ವರ್ಥ ನಾಮಪದಕ್ಕೆ ಉದಾಹರಣೆಯಾದ ಪದವಿದು ಅಂದಾಗ ವಿಜ್ಞಾನಿಯಾಗಿರುವಂಥದ್ದು. ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾದ ಪದವಿದು ಅಂದಾಗ ಬೆಟ್ಟದಾವರೆ, 2019ರ ಪರೀಕ್ಷೆಯಲ್ಲಿ ಕೇಳಿರುವಂಥದ್ದಾಗಿದೆ. ಇನ್ನು ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಸೂಚಿಸುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. 2019ರ ಪರೀಕ್ಷೆಯಲ್ಲಿ ಕೇಳಿರುವಂಥದ್ದು ವಾಕ್ಯವೇಷ್ಟನ ಚಿಹ್ನೆ ಬಳಸಲಾಗುವಂಥದ್ದು. ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯವಾಗಿ ಹೇಳುವ ಸಂದರ್ಭದಲ್ಲಿ ಈ ಅವ್ಯಯವನ್ನು ಬಳಸಲಾಗುತ್ತದೆ, ಅವಧಾರಣಾರ್ಥಕ ಅವ್ಯಯ ಬಳಸಲಾಗುತ್ತದೆ. ಸ್ಯಾನಿಟರಿ ಪದವು ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ, ಇಂಗ್ಲಿಷ್ ಭಾಷೆಯಿಂದ ಬಂದಿರುವಂತದ್ದಾಗಿದೆ. ಇನ್ನು ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆಯಾಗುವ ಪದವಿದು ಅಂತ ಹೇಳಂದಾಗ 2019ರ ಪರೀಕ್ಷೆಯಲ್ಲಿ ಕೇಳಿರುವಂಥದ್ದು ಇಲ್ಲಿ ಕಪ್ಪು ಅನ್ನುವಂಥದ್ದು ಉದಾಹರಣೆಯಾಗಿರುವಂಥದ್ದಾಗಿದೆ. ಇವಿಷ್ಟು ಪ್ರಶ್ನೆಗಳನ್ನ ನಾವು ಹಿಂದಿನ ವರ್ಷದ ಪರೀಕ್ಷೆಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಇತರ ಪ್ರಮುಖ ಪ್ರಶ್ನೆಗಳ ವಿಡಿಯೋಗಳು ವೀಕ್ಷಿಸಿದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ ಮತ್ತು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬಿಡಿಸಿರುವಂಥದ್ದು, ಈ ವರ್ಷದ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರಿಸಿರುವಂತಹ ವಿಡಿಯೋಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಡಿಯೋಗಳ ಲಿಂಕ್ ಇರ್ತದೆ. ಅವುಗಳನ್ನು ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಂಡು SSLC ಪರೀಕ್ಷೆಯನ್ನು ಉತ್ತಮ ರೀತಿಯಲ್ಲಿ ಬರೆದು ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.